ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಚೊಂಬು ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟು ಚೊಂಬು. ಎರಡೇ ಎರಡು ಭಾಳ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು. ಒಂದು Bengaluru to Hyderabad, Bengaluru to Chennai.
Hyderabad. ಅದು 5 ವರ್ಷದಲ್ಲಿ. Bengaluru to Chennai, Bengaluru to Hyderabad.
Hyderabad, Bengaluru to Hyderabad, Bengaluru to Chennai.
Bengaluru to Chennai high speed rail ಹೇಳಿದ್ದಾರೆ, ಅದು 5 ವರ್ಷ.
High speed train ಅದು 5 ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದು 5.
ಇದರಿಂದ ಕರ್ನಾಟಕಕ್ಕೆ ಏನು ಉಪಯೋಗ ಆಗಲ್ಲ. ಇಲ್ಲ ಇಲ್ಲ, ಪುಣೆ ಇಲ್ಲ.
ಇಲ್ಲ, ಪುಣೆ ಟು ಹೈದರಾಬಾದ್ ಇದೆ ಅದು.
ಇದರಿಂದ ಏನಾಗುತ್ತಪ್ಪ ಅಂತಂದರೆ ನಮಗಿಂತ ಹೆಚ್ಚಾಗಿ ಅನುಕೂಲ ಆಗೋದು ಹೈದರಾಬಾದು, ಆಂಧ್ರ, ತಮಿಳ್ನಾಡಿನವ್ರಿಗೆ ಜಾಸ್ತಿ ಅನುಕೂಲ ಆಗುತ್ತೆ. ನಾವು ಏನು ಬಯಸಿತ್ತು ಅಂತಂದರೆ, ನಮಗೆ ಬೇಕಾಗಿದ್ದದು ಏನಪ್ಪ ಅಂತಂದರೆ Bengaluru to Mumbai, Bengaluru to Mangaluru, Bengaluru to Pune. ನಮಗೆ ಬೇಕಾಗಿದ್ದದು ಹೈ ಸ್ಪೀಡ್ ಟ್ರೈನ್ಗಳು ಬೇಕಾಗಿದ್ದದು ನಮಗೆ. Bengaluru to Pune, Bengaluru to Maharashtra, Mumbai, Bengaluru to Mangaluru. ಇಂದು ಪ್ರವಾಸದಲ್ಲಿದ್ದರಿಂದ ಬೆಂಗಳೂರಿನಲ್ಲಿ ಇದ್ಕೊಂಡು ಕೇಂದ್ರ ಸರ್ಕಾರದ ಮುಂಗಡ ಪತ್ರದ ಬಗ್ಗೆ ಮಾತಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಾನು 10:30ಗೆ ಮನೆ ಬಿಟ್ಟೆ. 11 ಗಂಟೆಗೆ ಬಜೆಟ್ಟು ಮಂಡಿಸಲಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಕಲಬುರಗಿನಲ್ಲೇ ಕೇಂದ್ರದ ಮುಂಗಡ ಪತ್ರದ ಬಗ್ಗೆ ಮಾತನಾಡೋಣ ಅಂತೇಳಿ ನಿಮ್ಮನ್ನೆಲ್ಲ ಇವತ್ತು ಭೇಟಿ ಮಾಡ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರೆ, ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರದ ಹಣಕಾಸು ಸಚಿವರು, ಕೇಂದ್ರ ಸರ್ಕಾರದ 13ನೇ ಬಜೆಟನ್ನು ಮಂಡಿಸಿದ್ದಾರೆ. ಈ ಬಜೆಟ್ಟು ಬಹಳ ನಿರಾಶಾದಾಯಕವಾದಂಥ, ದೂರದೃಷ್ಟಿ ಇಲ್ಲದ, ಬರೀ ಹೇಳಿಕೆಗಳಿಂದ ಕೂಡಿರ್ತಕ್ಕಂಥ. ಆಯವ್ಯಯದಲ್ಲಿ ಬಜೆಟ್ ಗಾತ್ರ ಕಳೆದ ವರ್ಷ ಅಂದರೆ 24-25,
25, 26.
25-26, 25-26ರಲ್ಲಿ ಬಜೆಟ್ ಗಾತ್ರ 50,65,345 ಕೋಟಿ ಇತ್ತು.
50,65,345 ಕೋಟಿ ಇತ್ತು. ಅದು ಪರಿಷ್ಕೃತ ಅಂದಾಜು, ರಿವೈಸ್ಡ್ ಬಜೆಟ್ ಗಾತ್ರ 49,064, ಅಲ್ಲ, 49 ಲಕ್ಷದ, ಸಾರಿ, 49,64,842 ಕೋಟಿ. ಅಂದರೆ 1 ಕೋಟಿಯಷ್ಟು ಕಡಿಮೆ ಆಯಿತು ಬಜೆಟ್ನಲ್ಲಿ ಹೇಳಿದಂಥ ಗಾತ್ರ. ಆಮೇಲೆ ರಿವೈಸ್ಡ್ ಎಸ್ಟಿಮೇಟ್ ಮಾಡಿರ್ತಕ್ಕಂಥದ್ದು ಗಾತ್ರ
1,000 ಕೋಟಿ ಕಮ್ಮಿ.
1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ಕಡಿಮೆ ಆಯಿತು.
1,000 ಕೋಟಿ, 1 ಲಕ್ಷ, 1 ಲಕ್ಷ ಕೋಟಿ ಕಮ್ಮಿ ಆಗಿದೆ ಸರ್.
1 ಲಕ್ಷ.
1 ಲಕ್ಷ ಕೋಟಿ, 1 ಲಕ್ಷ. ಅಲ್ಲಲ್ಲ, ಹೋದ ಸರಿನೇ
ಹೋದ ಸಾರಿ 50,65,000 ಇತ್ತು.
50 ಲಕ್ಷ ಘೋಷಣೆ ಮಾಡಿ
ಅದು ರಿವೈಸ್ಡ್ ಎಸ್ಟಿಮೇಟ್ನಲ್ಲಿ 49,64,842, ಅಂದರೆ ಸುಮಾರು 1 ಲಕ್ಷ ಕೋಟಿಯಷ್ಟು ಕಡಿಮೆ ಆಯಿತು ಪರಿಷ್ಕೃತ ಅಂದಾಜಿಗೂ.
1 ಲಕ್ಷ ಕೋಟಿ ಕಮ್ಮಿ ಆಗಿದೆ. ಈ ವರ್ಷ ಎಷ್ಟು ಮಾಡಿದೆ?
ಈ ವರ್ಷ
47,000.
53,47,315 ಕೋಟಿ ಗಾತ್ರ, ಅಂದರೆ ಸುಮಾರು 3 ಲಕ್ಷ ಕೋಟಿ ಹೆಚ್ಚಾಗಿದೆ ಗಾತ್ರದಲ್ಲಿ. ಸೈಜ್, ಬಜೆಟ್ ಸೈಜ್, ಇಂಗ್ಲೀಷ್ನಲ್ಲಿ ಬಜೆಟ್ ಸೈಜ್ ಅಂತ ಕರಿತೀವಿ, ಕನ್ನಡದಲ್ಲಿ ಗಾತ್ರ ಅಂತ ಕರಿತೀವಿ. ಇದು 26-27ಕ್ಕೆ, 2026-27ಕ್ಕೆ ಸುಮಾರು 5.56% ಗ್ರೋತ್, 5.56% ಗ್ರೋತ್. ಫಿಸ್ಕಲ್ ಡಿಫಿಸಿಟ್ಟು 4.3. ಅಂದರೆ ಒಂದು ದೇಶದ, ಒಂದು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಆರೋಗ್ಯವಾಗಿರಬೇಕು ಅಂದರೆ 3% ಒಳಗಡೆ ಇರಬೇಕು, 3% ಒಳಗಡೆ ಇರಬೇಕು. ಆದರೆ ಇವರು 4.3%. ಕಳೆದ ವರ್ಷವೂ ಇಷ್ಟೇ ಇತ್ತು, 4.3%,
4.4 ಇತ್ತು, ಒಂದು ಕಮ್ಮಿ ಮಾಡೋದು.
4.4, ಅದು ಅಂದಾಜು.
1 ಲಕ್ಷ ಕೋಟಿ ಕಡಿಮೆ ಆಯಿತು.
4.4 ಆಗ್ಬೋದು, 5 ಆಗ್ಬೋದು, 6 ಆಗ್ಬೋದು. 4.3 ಸುಮಾರು ರೆವಿನ್ಯೂ ಡಿಫಿಸಿಟ್, ರಾಜಸ್ವ ಕೊರತೆ 5.92 ಲಕ್ಷ ಕೋಟಿಗಳು. ಬಜೆಟ್ ಗಾತ್ರದ 1.5%. ಕಳೆದ ವರ್ಷ ಹೋಲಿಸಿದ್ರೆ ಈ ವರ್ಷ ಸುಮಾರು 70,000 ಕೋಟಿಗಳು ಹೆಚ್ಚಾಗ್ತದೆ. ರೆವಿನ್ಯೂ ಡಿಫಿಸಿಟ್, ಫಿಸ್ಕಲ್ ಡಿಫಿಸಿಟ್ಟು 4.3, ರೆವಿನ್ಯೂ ಡಿಫಿಸಿಟ್ಟು 5.92 ಲಕ್ಷ. ಕರ್ನಾಟಕಕ್ಕೆ ಏನೇನೂ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಕರ್ನಾಟಕ ಒಂದೇ ಅಲ್ಲ, ದಕ್ಷಿಣ ಕರ್ನಾಟಕಕ್ಕೂ ಏನೂ ಕೊಟ್ಟಿಲ್ಲ.
ದಕ್ಷಿಣ ಭಾರತಕ್ಕೆ ಅಂತ.
ದಕ್ಷಿಣ ಭಾರತ.
ಆಮೇಲೆ ದಕ್ಷಿಣ ಭಾರತಕ್ಕೆ ಏನೂ ಕೊಟ್ಟಿಲ್ಲ. ಕರ್ನಾಟಕಕ್ಕೆ ಏನು ಕೊಟ್ಟಿದ್ದಾರೆ? ಚೊಂಬು ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಕೊಟ್ಟಿರ್ತಕ್ಕಂಥ ಬಜೆಟು ಚೊಂಬು. ಎರಡೇ ಎರಡು ಭಾಳ ಪ್ರಮುಖವಾಗಿ ಹೇಳಿರ್ತಕ್ಕಂಥದ್ದು. ಒಂದು Bengaluru to Hyderabad, Bengaluru to Chennai.
Hyderabad. ಅದು 5 ವರ್ಷದಲ್ಲಿ. Bengaluru to Chennai, Bengaluru to Hyderabad.
Hyderabad, Bengaluru to Hyderabad, Bengaluru to Chennai.
Bengaluru to Chennai high speed rail ಹೇಳಿದ್ದಾರೆ, ಅದು 5 ವರ್ಷ.
High speed train ಅದು 5 ವರ್ಷದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದು 5.
ಇದರಿಂದ ಕರ್ನಾಟಕಕ್ಕೆ ಏನು ಉಪಯೋಗ ಆಗಲ್ಲ. ಇಲ್ಲ ಇಲ್ಲ, ಪುಣೆ ಇಲ್ಲ.
ಇಲ್ಲ, ಪುಣೆ ಟು ಹೈದರಾಬಾದ್ ಇದೆ ಅದು.
ಇದರಿಂದ ಏನಾಗುತ್ತಪ್ಪ ಅಂತಂದರೆ ನಮಗಿಂತ ಹೆಚ್ಚಾಗಿ ಅನುಕೂಲ ಆಗೋದು ಹೈದರಾಬಾದು, ಆಂಧ್ರ, ತಮಿಳ್ನಾಡಿನವ್ರಿಗೆ ಜಾಸ್ತಿ ಅನುಕೂಲ ಆಗುತ್ತೆ. ನಾವು ಏನು ಬಯಸಿತ್ತು ಅಂತಂದರೆ, ನಮಗೆ ಬೇಕಾಗಿದ್ದದು ಏನಪ್ಪ ಅಂತಂದರೆ Bengaluru to Mumbai, Bengaluru to Mangaluru, Bengaluru to Pune. ನಮಗೆ ಬೇಕಾಗಿದ್ದದು ಹೈ ಸ್ಪೀಡ್ ಟ್ರೈನ್ಗಳು ಬೇಕಾಗಿದ್ದದು ನಮಗೆ. Bengaluru to Pune, Bengaluru to Maharashtra, Mumbai, Bengaluru to Mangaluru.